ನಮಸ್ತೆ ಎಲ್ರಿಗೂ, Havyaka Paaka Shaale ಗೆ ಸ್ವಾಗತ. ಇವತ್ತು ದಿಢೀರಾಗಿ ಮಾಡುವಂತಹ ತುಂಬಾ ರುಚಿಯಾದಂತಹ ಸಾರನ್ನು ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬೇಳೆ ಕೂಡ ಬೇಯಿಸದೆ ಈ ಥರದ ಟೊಮೆಟೊ ರಸಮನ್ನು ಬಹಳನೇ ಸುಲಭವಾಗಿ ಮನೆಯಲ್ಲಿ ಮಾಡ್ಕೊಳ್ಬೋದು. ಮಕ್ಕಳಿಂದ ಹಿಡಿದು ಮನೆ ಮಂದಿ ಎಲ್ಲ ಇಷ್ಟಪಡ್ತಾರೆ ಈ ಥರದ ರಸಮನ್ನು ಮಾಡಿದರೆ. ಊಟ ಸ್ವಲ್ಪ ಇನ್ನೂ ಜಾಸ್ತಿನೇ ಸೇರುತ್ತೆ. ಬನ್ನಿ ಹಾಗಾದರೆ ಮಾಡೋ ವಿಧಾನನ ನೋಡ್ಕೊಂಡು ಬರೋಣ. ಇಲ್ಲಿ ನಾನು ಮೀಡಿಯಮ್ ಸೈಜ್ ಇದ್ದು 3 ಟೊಮೆಟೊವನ್ನು ತೊಗೊಂಡಿದ್ದೀನಿ. ಹಾಗೆಯೇ ಅದಕ್ಕೆ ಸೂಕ್ತವಾಗಿ ಒಂದು 2 ಈರುಳ್ಳಿಯನ್ನು ಕೂಡ ತಗೊಂಡಿದ್ದೀನಿ. ಮೀಡಿಯಮ್ ಸೈಜಿದ್ದು ಈರುಳ್ಳಿ ಕೂಡ ಇದು. ಆಮೇಲಿಂದ 2 ಮೆಣಸನ್ನು ತಗೊಂಡಿದ್ದೀನಿ. ಮತ್ತು ಸ್ವಲ್ಪ ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ತೀನಿ ಇದಕ್ಕೆ, ಒಂದು 8ರಿಂದ 10 ಟೊಮೆಟೊ. ಆಮೇಲೆ ಈರುಳ್ಳಿಯನ್ನು ಸಣ್ಣಕ್ಕೆ ಹೆಚ್ಚಿಕೊಂಡು ಇಟ್ಟಿದ್ದೀನಿ ಒಂದು ತಟ್ಟೆಯಲ್ಲಿ. ಇನ್ನೀಗ ಇದನ್ನು ಬೇಯೋದಕ್ಕೆ ಹಾಕ್ಕೊಳ್ಬೇಕು. ಒಂದು ಸಣ್ಣ ಪಾತ್ರೆಯನ್ನು ತಗೊಂಡು ಅದರಲ್ಲಿ ಈರುಳ್ಳಿ, ಆಮೇಲೆ ಹೆಚ್ಕೊಂಡಂತಹ ಟೊಮೆಟೊ, 2 ಬ್ಯಾಡಗಿ ಮೆಣಸು, ಆಮೇಲಿಂದ ಬೆಳ್ಳುಳ್ಳಿಯನ್ನು ಹಾಕಿ ಸ್ವಲ್ಪ ಅಷ್ಟೇ ನೀರನ್ನು, ಕಾಲು ಲೋಟದಷ್ಟು ನೀರನ್ನು ಹಾಕ್ಕೊಂಡು ಬೇಯಿಸ್ಕೊಳ್ಳೋದಕ್ಕೆ ಇಡ್ತೀನಿ. ಈಗ ನೋಡಿ, ಸ್ಟವ್ ಮೇಲೆ ಇಟ್ಟು ನಾನೊಂದು 2ರಿಂದ 3 ನಿಮಿಷಗಳ ಕಾಲ ಬೇಯಿಸಿದ್ದೆ ಇದು. ಇನ್ನೀಗ ಇದನ್ನು ಆಫ್ ಮಾಡಿಕೊಂಡು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡೋಣ. ತಣ್ಣಗಾದ ನಂತರ ಮಿಕ್ಸಿ ಜಾರಲ್ಲಿ ಹಾಕಿ ರುಬ್ಕೊಳ್ಬೇಕಾಗತ್ತೆ. ನೋಡಿ, ಇದೀಗ ಆಲ್ಮೋಸ್ಟ್ ತಣ್ಣಗಾಗಿದೆ. ಇನ್ನೀಗ ಮಿಕ್ಸಿ ಜಾರನ್ನು ತಗೊಂಡಿದ್ದೀನಿ ಇಲ್ಲೊಂದು. ಈ ಮಿಕ್ಸಿ ಜಾರಲ್ಲಿ ನಾವಾಗಲೇ ಬೇಯಿಸಿಟ್ಟಂತಹ ಟೊಮೆಟೊ, ಈರುಳ್ಳಿ, ಮೆಣಸು, ಬೆಳ್ಳುಳ್ಳಿ ಇವೆಲ್ಲವನ್ನು ಹಾಕ್ಕೊಂಡು ಬರಬೇಕು. ಇನ್ನು ಸ್ವಲ್ಪ ಅಷ್ಟೇ ಹಳದಿ ಪೌಡ್ರನ್ನು 1 ಸ್ಪೂನ್ ಆಗೋಷ್ಟು ತಗೊಂಡಿದ್ದೀನಿ. ಮತ್ತು ರುಬ್ಬೋದಕ್ಕೆ ನೀರನ್ನು ಕೂಡ ಹಾಕ್ಕೊಂಡು ರುಬ್ಕೊಂಡು ತರೋಣ ಈಗ. ಇನ್ನು ಪ್ರತಿಯೊಂದು ಬೆಂದಿರುವುದೇ ಆಗಿರೋದ್ರಿಂದ ಬಹಳ ಬೇಗನೆ ನೈಸ್ ಆಗುತ್ತೆ ಇದು. ನೋಡಿ, ಈ ಥರ ಬಂದಿದೆಯಲ್ಲ, ಕಲರ್ ಸ್ವಲ್ಪ ಬಿಡುವ ಥರ ನೈಸಾಗಿ ರುಬ್ಕೊಂಡಷ್ಟು ಒಳ್ಳೆಯದು. ಇನ್ನೀಗ ಸಾರಿಗೆ ನಾವು ಹಾಕೋದಕ್ಕೆ ಒಂದು ಸ್ವಲ್ಪ ಹಸಿ ಶುಂಠಿಯನ್ನು ತಗೊಂಡಿದ್ದೀನಿ, ಕರಿಬೇವು, ಆಮೇಲೆ ಕೊತ್ತಂಬರಿ ಸೊಪ್ಪು ಸಣ್ಣಕ್ಕೆ ಹೆಚ್ಚಿರೋದು, ಖಾರಕ್ಕೆ ಅನುಗುಣವಾಗಿ ಹಸಿಮೆಣಸನ್ನು ಕೂಡ ಹಾಕ್ಕೊಳ್ಬೇಕು. ಇನ್ನು ಸ್ಟವ್ ಮೇಲೆ ಒಂದು ದೊಡ್ಡ ಬಾಣಲಿನ ಇಟ್ಕೊಂಡು ಅದಕ್ಕೆ ಒಗ್ಗರಣೆನ ಮಾಡೋಣ. 1 ಟೇಬಲ್ ಸ್ಪೂನ್ ಆಗುವಷ್ಟು ತೆಂಗಿನ ಎಣ್ಣೆಯನ್ನು ಹಾಕಿದಾದ ನಂತರ 1 ಸ್ಪೂನು ಸಾಸಿವೆ, ಆಮೇಲಿಂದ ಜೀರಿಗೆಯನ್ನು ಹಾಕ್ಕೊಳ್ಬೇಕು ಇದಕ್ಕೆ. ಇನ್ನೀಗ ಅದಕ್ಕೆ ಒಣಮೆಣಸನ್ನು 1ರಿಂದ 2 ಹಾಕ್ಕೊಂಡಿದ್ದೀನಿ. ಆಮೇಲಿಂದ ಹಸಿ ಮೆಣಸು ಕೂಡ ಹಾಗೆಯೇ ಹೆಚ್ಕೊಂಡದನ್ನು ಹಾಕ್ಕೊಳ್ಬೇಕು ಅದರೊಟ್ಟಿಗೆ. ಮತ್ತು ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಬಾಡಿಸ್ಕೊಳ್ಳೋಣ. ಇನ್ನೀಗ ಇದಕ್ಕೆ ಧನಿಯಾ ಮತ್ತು ಜೀರಾ ಪೌಡ್ರನ್ನು ಸ್ವಲ್ಪ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. 1 ಸ್ಪೂನ್ ಹಾಕಿದರೆ ಸಾಕು. ಆಮೇಲಿಂದ 1 ಸ್ಪೂನ್ ಆಗುವಷ್ಟು ಪೆಪ್ಪರ್ ಪೌಡ್ರನ್ನು ಹಾಕ್ಕೊಂಡಿದ್ದೀನಿ. ಇವು ಮೂರನ್ನು ಹಾಕ್ಕೊಂಡು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಬಾಡಿಸಿ ಆದ ನಂತರ ನಾವಾಗಲೇ ರುಬ್ಬಿ ಇಟ್ಟಂತಹ ಮಿಶ್ರಣ ಇದೆಯಲ್ಲ, ಟೊಮೆಟೊ, ಈರುಳ್ಳಿ, ಆಮೇಲೆ ಬೆಳ್ಳುಳ್ಳಿ ಎಲ್ಲ ಹಾಕಿದಂತಹ ಮಿಶ್ರಣವನ್ನು ಈ ಒಗ್ಗರಣೆಗೆ ಹಾಕ್ತಾ ಬರಬೇಕು. ನೋಡಿ, ನಿಮಗೆ ಯಾವ ಥರದಲ್ಲಿ ಕನ್ಸಿಸ್ಟೆನ್ಸಿಯಲ್ಲಿ ಬೇಕು ನೀರು ಕೂಡ ಹಾಗೆ ನೋಡಿಕೊಂಡು ಹಾಕ್ಕೊಳ್ಳಿ. ಅದಕ್ಕೆ ಇನ್ನು ರುಚಿಗೆ ಬೇಕಾದಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬೆಲ್ಲನನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೇಕು.
ಇನ್ನು ಕೊನೆಯಲ್ಲಿ ನಾವಾಗಲೇ ಜಜ್ಜಿದಂತಹ ಹಸಿ ಶುಂಠಿಯನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇನ್ನು ಯಾವತ್ತೂ ಸಾರು ಮಾಡಬೇಕಾದ್ರೆ ಈ ಥರ ಒಳ್ಳೆ ಘಮವಾಗಿ ಬರಬೇಕು, ಪರಿಮಳವಾಗಿ ಬರಬೇಕು ಅಂತಂದರೆ ಒಂದು ತೆಂಗಿನಕಾಯಿ ಚಿಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ಅದರ ಮೇಲಿಂದ 1 ಸ್ಪೂನ್ ಆಗುವಷ್ಟು ರಸಂ ಪೌಡ್ರನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ರಸಂ ಪೌಡ್ರು ಈಗಾಗಲೇ ನಾನು ಒಂದು ಸಾರು ಮಾಡೋ ವಿಧಾನದಲ್ಲಿ ಪೋಸ್ಟ್ ಮಾಡಿದ್ದೆ, ಹೇಗೆ ಮಾಡೋದು ಅಂತ ತೋರಿಸಿದ್ದೆ. ಆ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಶೇರ್ ಮಾಡಿರ್ತೀನಿ, ಬೇಕಿದ್ದಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಬಹುದು. ಇನ್ನು ಸಾರನ್ನು ಹೈ ಫ್ಲೇಮಲ್ಲಿ ಇಟ್ಟು ಕುದಿಯೋದಕ್ಕೆ ಬಿಡಬೇಕು. ಒಂದು 5 ನಿಮಿಷ ಆದರೂ ಚೆನ್ನಾಗೊಮ್ಮೆ ಕುದಿಬೇಕು. ಅದರ ತೆಂಗಿನಕಾಯಿ ಚಿಪ್ಪೆಲ್ಲ ಹಾಕಿರೋದ್ರಿಂದ ಅದರ ಕಲರೆಲ್ಲ ಬಿಟ್ಕೊಳ್ಬೇಕು. ಇನ್ನು ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ಬಿಟ್ಟು ಸ್ಟವನ್ನು ಆಫ್ ಮಾಡ್ಕೊಂಡಿದ್ದೀನಿ. ಆಮೇಲಿಂದ ಸ್ಟವನ್ನು ಆಫ್ ಮಾಡಿ ಆದ ನಂತರ ಸ್ವಲ್ಪ ಅಷ್ಟೇ ನಿಂಬೆಹಣ್ಣಿನ ರಸನ ಹಾಕ್ಕೊಳ್ಬೇಕು. ಇಷ್ಟ ಆದರೆ ಬಹಳ ಒಳ್ಳೆ ರುಚಿಯಾದಂತಹ ಘಮ ಬರುವಂತಹ ದಿಢೀರಾಗಿ ಮಾಡುವಂತಹ ಬೇರೆ ಸಾರು ರೆಡಿಯಾಗುತ್ತೆ. ಊಟದ ಒಟ್ಟಿಗೆ ತುಂಬ ಒಳ್ಳೆ ರುಚಿಯಾದಂತಹ ಸಾರಾಗಿರುತ್ತೆ ಇದು. ಬಹಳ ಬೇಗನೆ ಕೂಡ ಮಾಡಬಹುದಾಗಿದೆ. ಬೇಳೆ ಕೂಡ ಹಾಕದೆ ಅಷ್ಟು ಚೆನ್ನಾಗಿ ಈ ಥರದ ರಸಮನ್ನು ರೆಡಿ ಮಾಡ್ಕೊಳ್ಬೋದು. ಏನು ಊಟ ಬೇಡ ಬೇಡ ಮಾಡೋದೇ ಇಲ್ಲ ಅಂತ ಅನ್ನೋರು ಕೂಡ ಈ ಥರದ ಸಾರನ್ನು ಮಾಡಿದ್ರೆ ತುಂಬಾ ಸೇರುತ್ತೆ ಊಟ. ಮನೇಲಿ ಇದನ್ನು ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ತಿಳಿಸಿ. ಮೊಟ್ಟ ಮೊದಲ ಬಾರಿಗೆ ವಿಡಿಯೋನ ನೋಡ್ತಾ ಇರುವವರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಹೊಸ ರುಚಿಯೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿ ತನಕ ನಮಸ್ಕಾರ.